ಹಲೋ ಗೈಸ್, ಇತಿಹಾಸ ನಿರ್ಮಿಸಿದ Yashasvi Jaiswal India versus England fourth test day ಟುನ ಸಂಪೂರ್ಣ ಹೈಲೈಟ್ಸ್ ಇಲ್ಲಿದೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ ಟೀಮ್ ಇಂಡಿಯಾ ಫೋರ್ತ್ ಟೆಸ್ಟನ್ನು ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಡೇ ಟುನಲ್ಲಿ ಏನೇನಾಯಿತು ಅಂತ ಕೇಳೋದಾದರೆ ನೋಡ್ಬೋದು. ಮೊದಲಿಗೆ ಇಂಗ್ಲೆಂಡ್ ತಂಡ ಮುನ್ನೂರ ಐವತ್ತ ಮೂರಕ್ಕೆ ಆಲ್ಔಟ್ ಆಯಿತು. ನೂರ ನಾಲ್ಕು ಪಾಯಿಂಟ್ ಐದು ಓವರ್ ಇವರು ಬ್ಯಾಟಿಂಗ್ ಆಡಿದರು. ಅದೇ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಬ್ಯಾಟಿಂಗ್ ಮಾಡಿ ಫಸ್ಟ್ ಇನ್ನಿಂಗ್ಸ್ನಲ್ಲಿ ಅಂದರೆ ಡೇ ಟೂನಲ್ಲಿ ಎಪ್ಪತ್ತ ಮೂರು ಓವರ್ ಆಡಿದೆ. ಅಂದರೆ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಹತ್ತೊಂಬತ್ತು ರನ್ ಗಳಿಸಿದೆ. India trail by one thirty four runs ಅಂತ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಪರ ಧ್ರುವ ಜುರೆಲ್ ಮೂವತ್ತು ರನ್ ಗಳಿಸಿ ಬ್ಯಾಟಿಂಗ್ ಕಾಯ್ದುಕೊಂಡ್ರೆ ಅವರ ಜೊತೆಗೆ ಕುಲ್ದೀಪ್ ಯಾದವ್ ಎಪ್ಪತ್ತೆರಡು ಬಾಲಿಗೆ ಹದಿನೇಳು ರನ್ ಗಳಿಸಿ ಆಡ್ತಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಪರ ಜೈಸ್ವಾಲ್ ಅವರು ಈಗ ಬೆಂಕಿ ಪರ್ಫಾರ್ಮೆನ್ಸನ್ನು ನಿನ್ನೆ ಕೊಟ್ಟರು. ನೂರ ಹದಿನೇಳು ಬಾಲ್ಗೆ ಎಪ್ಪತ್ತ ಮೂರು ರನ್ ಗಳಿಸಿ ಔಟ್ ಆದರು. ಎಂಟು ಫೋರ್ ಮತ್ತು ಒಂದು ಭರ್ಜರಿಯಾದ ಸಿಕ್ಸರ್ ಕೂಡ ಇಲ್ಲಿ ಸೇರಿದ್ವು. ಈ ಮೂಲಕ ಯಶಸ್ವಿ ಜೈಸ್ವಾಲ್ ಕೂಡ ಇಲ್ಲಿ ವಿಶ್ವ ದಾಖಲೆ ಕೂಡ ಬರೆದಿದ್ದಾರೆ. ಅಂದರೆ ಜೈಸ್ವಾಲ್ ಅವರು ಇದೇ ಒಂದು ಸೀರೀಸ್ನಲ್ಲಿ ಈಗ ಏಳು ಇನ್ನಿಂಗ್ಸ್ ಆಡಿ ಆರುನೂರ ಹದಿನೆಂಟು ರನ್ ಕಲೆ ಹಾಕಿದ್ದಾರೆ. ಅಂದರೆ ಈ ಹಿಂದೆ ನಮ್ಮ ಟೀಮ್ ಇಂಡಿಯಾ ಪರ ವಿರಾಟ್ ಕೊಹ್ಲಿ ಐದು ಇನ್ನಿಂಗ್ಸ್ನಲ್ಲಿ ಆರುನೂರ ಹತ್ತು ರನ್ ಗಳಿಸಿದರು. ಇನ್ನು ದ್ರಾವಿಡ್ ಕೂಡ ಎಂಟು ಇನ್ನಿಂಗ್ಸ್ನಲ್ಲಿ ಆರುನೂರ ಹತ್ತೊಂಬತ್ತು ರನ್ ಗಳಿಸಿದರು. ನಮ್ಮ ಟೀಮ್ ಇಂಡಿಯಾ ಪರ ಸುನಿಲ್ ಗವಾಸ್ಕರ್ ಅವರು ಎಂಟು ಇನ್ನಿಂಗ್ಸ್ನಲ್ಲಿ ಏಳ್ನೂರ ಎಪ್ಪತ್ತ ನಾಲ್ಕು ರನ್ ಹೊಡೆದರು. ಈ ಮೂಲಕ ನಮ್ಮ ಜೈಸ್ವಾಲ್ ಅವರು ಈ ಒಂದು ಲಿಸ್ಟ್ಗೆ ಈಗ ಸೇರಿದ್ದಾರೆ. ಒಟ್ಟು ವಿಶ್ವ ದಾಖಲೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.